ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಪಕ್ಷಿಗಳನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಸಾಮಾನ್ಯವಾಗಿ ಪಕ್ಷಿಗಳು ನಿಮ್ಮ ಗುರಿ, ಆಕಾಂಕ್ಷೆ ಮತ್ತು ಭರವಸೆಗಳನ್ನು ಸಂಕೇತಿಸುತ್ತೆ. ಕನಸಲ್ಲಿ ಪಕ್ಷಿಗಳು ಚಿಲಿಪಿಲಿಗುಟ್ಟುತ್ತಿದ್ದರೆ ಅಥವಾ ಹಾಡುತ್ತಿದ್ದರೆ ಅಥವಾ ಪಕ್ಷಿಗಳು ಮುಕ್ತವಾಗಿ ಹಾರುತ್ತಿದ್ದರೆ ಅದು ಸಂತೋಷ, ಸಾಮರಸ್ಯ, ಸಮತೋಲನದ ಮತ್ತು ಪ್ರೀತಿಯನ್ನ ಪ್ರತಿನಿಧಿಸುತ್ತೆ. ಇದರರ್ಥ ನೀವು ಆಧ್ಯಾತ್ಮಿಕ ಸ್ವಾತಂತ್ರ್ಯ ಮತ್ತು ವಿಮೋಚನೆಯನ್ನ ಅನುಭವಿಸುತ್ತೀರಾ ಅಂತ ಅರ್ಥ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಪಕ್ಷಿಗಳನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ, ಪಕ್ಷಿ ಮರಿಗಳು ತಮ್ಮ ಮೊಟ್ಟೆಗಳಿಂದ ಹೊರಬರುವುದನ್ನು ನೀವು ನೋಡಿದರೆ ಅದು ಯಶಸ್ಸಿನ ವಿಳಂಬವನ್ನು ಅರ್ಥೈಸುತ್ತೆ. ಆದರೆ ಪಕ್ಷಿಯ ಗೂಡನ್ನು ನೋಡುವುದು ಸ್ವಾತಂತ್ರ್ಯ, ಆಶ್ರಯ ಮತ್ತು ಸುರಕ್ಷತೆಯನ್ನು ಸೂಚಿಸುತ್ತೆ. ಅಥವಾ ನೀವು ಹೊಸ ಪ್ರಯತ್ನ, ಹೊಸ ಅವಕಾಶಗಳು ಮತ್ತು ಸಕಾರಾತ್ಮಕ ಅದೃಷ್ಟವನ್ನು ಪಡೆಯುತ್ತೀರಾ ಅಂತ ಹೇಳ್ಬಹುದು. ಎರಡನೇದಾಗಿ, ಕನಸಲ್ಲಿ ಪಕ್ಷಿಗಳ ಮೇಲೆ ದಾಳಿ ನಡೆಯುತ್ತಿದ್ದರೆ ನೀವು ವಿಭಿನ್ನ ದಿಕ್ಕುಗಳಲ್ಲಿ ಎಳೆಯಲ್ಪಡುತ್ತಿದ್ದೀರಿ ಅಂತ ಅರ್ಥ. ಆಧ್ಯಾತ್ಮಿಕತೆಯೊಂದಿಗೆ ನೀವು ಸಂಘರ್ಷವನ್ನು ಅನುಭವಿಸುತ್ತಿದ್ದೀರಾ ಅಂತ ಅರ್ಥ. ಪಕ್ಷಿಗಳು ನಿಮ್ಮ ಮನೆಯನ್ನು ಪ್ರವೇಶಿಸಲು ಪ್ರಯತ್ನಿಸ್ತಾ ಇದ್ದರೆ ನೀವು ಜೀವನದಲ್ಲಿ ಸರಿಯಾದ ಮಾರ್ಗವನ್ನು ಅನುಸರಿಸುತ್ತಿಲ್ಲ ಅಥವಾ ಇತರ ಜನರು ನಿಮ್ಮ ದಾರಿಗೆ ಬರುತ್ತಿದ್ದಾರೆ ಅಂತ ಅರ್ಥ. ಸತ್ತ ಅಥವಾ ಸಾಯುತ್ತಿರುವ ಪಕ್ಷಿಗಳ ಕನಸು ನಿಮ್ಮ ಮನಸ್ಸಿನಲ್ಲಿ ಸಮಸ್ಯೆಗಳ ನಿರಂತರ ಹತಾಶೆ ಅಥವಾ ಆತಂಕವನ್ನು ಸಂಕೇತಿಸುತ್ತೆ. ಮೂರನೆಯದಾಗಿ, ಪಕ್ಷಿ ಮರಿಯ ಕನಸು. ನೀವು ಪಕ್ಷಿಯ ಮರಿ ಬಗ್ಗೆ ಕನಸು ಕಂಡಾಗ ಅದು ನೀವು ನಿಮ್ಮ ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅಥವಾ ನಿಮ್ಮ ಜೀವನದಲ್ಲಿ ಯಾವುದರ ಬಗ್ಗೆಯೂ ತಪ್ಪುಗಳನ್ನು ಮಾಡುವ ಅಂಚಿನಲ್ಲಿದ್ದೀರಿ ಎಂದು ಸೂಚಿಸುತ್ತೆ. ಹಾಗಾಗಿ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದ ಸಲಹೆಯನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿ. ನಾಲ್ಕನೇದಾಗಿ, ಕನಸಲ್ಲಿ ಪಕ್ಷಿಗಳನ್ನು ಹಿಡಿಯುವ ಕನಸು ಕಂಡಾಗ ಅದು ದೀರ್ಘಕಾಲೀನ ಉದ್ದೇಶದ ಸಾಧನೆಯನ್ನು ತೋರಿಸುತ್ತೆ. ಈ ಕನಸು ನಿಮ್ಮ ಆಸೆಗಳು ಈಡೇರುವ ಸಂಕೇತವಾಗಿದೆ. ಮುಂಬರುವ ಸಮಯವು ನಿಮ್ಮನ್ನು ಮುಂದುವರಿಯುವಂತೆ ಮಾಡುತ್ತೆ ಎಂದು ಈ ಕನಸು ಹೇಳುತ್ತೆ. ಆದರೆ ಈ ಕನಸು ನಿಮ್ಮ ಭೂತಕಾಲವನ್ನು ಮರೆಯಲು ನೀವು ಬಯಸೋದಿಲ್ಲ ಎಂದು ತೋರಿಸುತ್ತೆ. ಐದನೇದಾಗಿ, ಕನಸಲ್ಲಿ ಹಮ್ಮಿಂಗ್ ಬರ್ಡ್ ಕಂಡರೆ ನೀವು ಇತರ ಜನರ ದೃಷ್ಟಿಕೋನಗಳನ್ನು ಪರಿಗಣಿಸಬೇಕು ಅಂತ ಅರ್ಥ. ಅವು ನಿಮಗೆ ಮುಖ್ಯವೋ ಅಥವಾ ಇಲ್ಲವೋ ಎಂಬುದು ಮುಖ್ಯವಲ್ಲ, ನೀವು ಅವರ ಮಾತುಗಳನ್ನು ಸಹ ಪರಿಗಣಿಸಬೇಕು. ಬಹುಶಃ ಅವರ ಯಾವುದೇ ಆಲೋಚನೆಗಳು ನಿಮ್ಮ ಜೀವನದಲ್ಲಿ ಸಂತೋಷದ ತಿರುವನ್ನು ತರಬಹುದು. ಇತರ ಜನರು ಏನು ಯೋಚಿಸುತ್ತಿದ್ದಾರೆ ಎಂಬುದರ ಬಗ್ಗೆ ನೀವು ಜಾಗರೂಕತೆಯಿಂದ ಇರಬೇಕು. ಸಮಯವನ್ನು ತೆಗೆದುಕೊಳ್ಳಿ ಮತ್ತು ಇತರರ ಅಭಿಪ್ರಾಯಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ.